ಬನ್ನೇರುಘಟ್ಟ ಸಮೀಪ ಬೆಳ್ಳಂಬೆಳಗ್ಗೆ ಬೇಕರಿ ಮೇಲೆ ಪುಂಡರ ದಾಳಿ. ಸ್ಥಳಕ್ಕೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಪದಾಧಿಕಾರಿಗಳು ಸೇರಿದಂತೆ ಪೊಲೀಸರ ಭೇಟಿ. ಬೆಂಗಳೂರು ನಗರ ಹೊರವಲಯ ಸೇರಿದಂತೆ ರಾಜ್ಯದ ಅಲ್ಲಲ್ಲಿ ಟೀ ಅಂಗಡಿಗಳು, ಕಾಂಡಿಮೆಂಟ್ಸ್ಗಳು, ಬೇಕರಿಗಳ ಮೇಲೆ ಪುಡಿ ರೌಡಿಗಳು, ಪುಂಡರ ಅಟ್ಟಹಾಸ ಮಿತಿ ಮೀರುತ್ತಿದ್ದು ಸಾಕಷ್ಟು ಹಾನಿ ಮಾಡುತ್ತಿದ್ದಾರೆ. ಇದರ ವಿರುದ್ಧವಾಗಿ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರವಿ ಶೆಟ್ಟಿ ಬೈಂದೂರು ಮತ್ತು ತಂಡದವರು ಸಾಕಷ್ಟು ಹೋರಾಟವನ್ನು ನಡೆಸಿ ಇವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಿದ್ದರೂ ಕೂಡ ಇಂತಹ ಪ್ರಕರಣಗಳು ಪದೇ ಪದೇ ಜರುಗುತ್ತಿವೆ. ಇನ್ನು ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಬನ್ನೇರುಘಟ್ಟ ಸಮೀಪ ಶ್ರೀಕೃಷ್ಣ ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಮೇಲೆ ಕಿಡಿಗೇಡಿಗಳು ಬೆಳ್ಳಂಬೆಳಗ್ಗೆ ದಾಳಿ ಮಾಡಿ ಅಂಗಡಿಯ ಬೇಕರಿಯ ವಸ್ತುಗಳನ್ನು ನಾಶ ಮಾಡಿ ಒಡೆದು ಹಾಕಿದ್ದಾರೆ. ಈ ವಿಷಯ ತಿಳಿಯುತ್ತಿದ್ದಂತೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ಪದಾಧಿಕಾರಿಗಳು ಪೊಲೀಸರಿಗೆ ಮಾಹಿತಿ ನೀಡಿ ಪೊಲೀಸರೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಈ ಬಗ್ಗೆ ಪೊಲೀಸರು ದೂರನ್ನು ದಾಖಲಿಸಿಕೊಂಡು ಮುಂದಿನ ತನಿಖೆಯನ್ನು ಕೂಡ ಕೈಗೊಂಡಿದ್ದು, ಈ ಬಗ್ಗೆ ಇದಕ್ಕೆ ನ್ಯಾಯ ದೊರಕಿಸಿ ಇದಕ್ಕೆ ಕಡಿವಾಣ ಹಾಕುವಂತೆ ಕರ್ನಾಟಕ ರಾಜ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದ ರವಿಶೆಟ್ಟಿ ಬೈಂದೂರು ಅವರು ಆಗ್ರಹಿಸಿದ್ದಾರೆ.
ಇದು ಯಾರ್ದು ಪ್ಲಗ್ ಇದು? ನೀವು ಮುಂಚೆ ಆಗಿದ್ರೆ ಒಂದ್ ದಿನ ಕಂಪ್ಲೇಂಟ್ ಬಿಡಲ್ಲ.
ಏನು ಇವತ್ತು ಬೆಳ್ಳಂಬೆಳಗ್ಗೆ ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೇಕರಿ ಮೇಲೆ ಹಲ್ಲೆ ನಡೆದಿದೆ. ಬಹಳ ಬೇಸರದ ಸಂಗತಿ. ಯಾಕೆಂದ್ರೆ ಪದೇ ಪದೇ ಈ ಬೇಕರಿ ಕಾಂಡಿಮೆಂಟ್ಸು ಏನ್ ನಿಯತ್ತಿಂದ ದುಡ್ಕೊ ತಿಂತಾರೋ ಅವರ ಮೇಲೆ ಹಲ್ಲೆ ನಡೆಸುವಂತ ಕೆಲಸ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಪೊಲೀಸ್ ಆಯುಕ್ತರು ಇದ್ರ ಬಗ್ಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್. ಯಾಕೆಂತ ಹೇಳಿದ್ರೆ ಇದು ಪ್ರತಿ ದಿನ ಇದೇ ರೀತಿ ಆಗಿದೆ ಹೋದ್ರೆ ದುಡ್ಕೊ ತಿನ್ನೋ ಪರಿಸ್ಥಿತಿ ಏನಾಗಬೇಕು? ಒಂದಲ್ಲ ಒಂದು ರೀತಿಯ ಕಿರುಕುಳನ್ನ ಪ್ರತಿದಿನ ಅನುಭವಿಸ್ತಾ ಇರ್ತಾನೆ ವ್ಯಾಪಾರಸ್ಥ. ಈ ಕಿಡಿಗೇಡಿಗಳು ಬಂದು ಆ ರೀತಿಯ ಆ ಮಟ್ಟದಲ್ಲಿ ಹಲ್ಲೆ ನಡೆಸಿ ದೊಡ್ಡ ಮಟ್ಟದಲ್ಲಿ ಹಾನಿಯನ್ನ ಉಂಟು ಮಾಡಿದ್ದಾರೆ. ಇವ್ರದ್ದು ಅಷ್ಟೇ, ಇವ್ರನ್ನ ಬರೀ ಅವ್ರನ್ನ ಮಾತ್ರ ಶಿಕ್ಷೆ ಒಳಪಡಿಸಿದ್ರೆ ಆಗಲ್ಲ, ಅವರ ಕುಟುಂಬಸ್ಥರನ್ನು ಕೂಡ ಒಳಗಡೆ ತಗೊಂಡು ಹಾಕುವಂತದ್ದಾಗಬೇಕು. ಮತ್ತೆ ಅವರ ಆಸ್ತಿಯನ್ನ ಜಪ್ತಿ ಮಾಡಿ ಇದರ ನಷ್ಟವನ್ನು ತುಂಬುವಂತ ಕೆಲಸವನ್ನ ಸರ್ಕಾರ ತಕ್ಷಣ ಮಾಡಬೇಕು. ಇಲ್ಲ ಅಂತ ಹೇಳಿದ್ದೆ ಹೋದ್ರೆ ಇದ್ರ ವಿರುದ್ಧವಾಗಿ ಇನ್ನೊಂದು ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಗೆ ಕರೆಯನ್ನು ಕೊಡಬೇಕಾಗ್ತದೆ. ಯಾಕಂದ್ರೆ ಪದೇ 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 ಎಲ್ಲಾ ಕಡೆನೂ ಇದೇ ರೀತಿ ನಡೀತಾ ಇದೆ. ಸಾಲ ಸಾಲ ಇಸ್ಕೊಂಡು ಹೋಗೋದು, ಸಾಲ ಕೊಟ್ಟಿಲ್ಲ ಅಂತ ಹೇಳಿದ್ರು ಹೊಡೆಯೋದು, ಸಾಲ ಕೇಳಿದ್ರು ಹೊಡೆಯೋದು. ಇದೇನಿದು? ಏನ್ ಬೇಕಾಬಿಟ್ಟಿಗೆ ಬಿದ್ದಿದ್ದಾರಾ? ನಮ್ಮ ಬೇಕರಿ ಕಾಂಡಿಮೆಂಟ್ಸ್ ಅವರಿಗೆ ಯಾರು ಹೇಳೋರು ಕೇಳೋರು ಇಲ್ವಾ, ಅಥವಾ ಬೇಕಾಬಿಟ್ಟಿಗೆ ಬಿದ್ದಿದ್ದಾರಾ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ, ಇದಕ್ಕೊಂದು ಸೂಕ್ತ ಕಾನೂನನ್ನ ತಗೊಬನ್ನಿ. ಮಾನ್ಯ ಪೊಲೀಸ್ ಆಯುಕ್ತರೇ, ಮಾನ್ಯ ಪೊಲೀಸ್ ಅಧಿಕಾರಿಗಳೇ, ದಯವಿಟ್ಟು ಇದಕ್ಕೊಂದು ಅಂತ್ಯವನ್ನ ಹಾಡಿ. ಯಾಕೆಂದ್ರೆ ಬಹಳ ದೂರದಿಂದ ಬಂದು ಬದುಕನ್ನ ಕಟ್ಟಿಕೊಂಡು ನ್ಯಾಯ ನಿಯತ್ತಿನಿಂದ ದುಡಿಮೆಯನ್ನ ಮಾಡ್ತಾ ಇದ್ದಾರೆ. ಇವರಿಗೆ ಈ ರೀತಿಯಾದ ಹಿಂಸೆ ಸಹಿಸಕ್ ಆಗದೆ ಇರುವಂತದ್ದು. ಇದಕ್ಕೇನಾದ್ರೂ ತಕ್ಷಣ ಸೂಕ್ತ ಪರಿಹಾರವನ್ನ ಕಂಡುಕೊಂಡಿಲ್ಲ ಅಂತ ಹೇಳಿದ್ದು ಹೋದ್ರೆ ನಾವು ಇದ್ರ ವಿರುದ್ಧ ಒಂದು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ.